ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ರಾಜು ಮಳಿರಿ. ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅನ್ಕೋತ ಇವತ್ತು ನಾವು ನಾರಿ ನಮ್ಮ ಮಾಮಾರಿ ಮತ್ತು ನಾವು ತಮ್ಮಾರಿ ಎಲ್ಲರೂ ಖುಷಿ ಇವತ್ತು ನಾವು ಹೊಲ್ದಾಗ ಗೊಂಜಾಳ ಕಡ್ಲಾಕ ಹೊಂಟೀವಿ ರೀ. ಹೋಗುನು ನಡ್ರಿ. ನಿಶಿನೆದ್ದು ಲೌಟ ಹೊಂಟೀವಿ ಅನ್ಕಂಡು ಸೂರ್ಯ ಉದಯ ಆಗಿದ್ರಿ, ಅದಕ್ಕೂ ಕಾಲು ಬಿದ್ದ ಸೀದಾ ನಾವು ಹೊಂಟೀವಿ ಈಗ ಗೊಂಜಾಳ ಕಡ್ಲಾಕ. ಹೊಲಕ್ಕೆ ಬಂದು ಇದ ನೋಡ್ರಿ ಗೊಂಜಾಳ ಅಲ್ಲೊಂದು ಇಲ್ಲೊಂದು ಎದಿತ್ರಿ. ಒಂದು ತೊಡೆ ಹಂಗೆ ಮೇವು ಕಡ್ದೀವಿ ರೀ. ಕಸ ಅಂದ್ರು ಭಾಳ ಐತ್ರಿ. ಹಂಗೆ ಈಗ ಕೈಲ್ಯಾಗ ಬಂದಿರ ಮಾಮ ಒಂದು ಕೈಲಾಗ ಸ್ಟಾರ್ಟ್ ಮಾಡಿ ನಾವು ಸ್ಟಾರ್ಟ್ ಮಾಡೇ ಬಿಡೋಣ ಬರ್ರಿ. ಕಸ ಅಂತೂ ಅನಾಹುತ ರೀ. ಜರ ನಿಶೆ ಲೌಟ್ ಬಂದೀವಿ ಅನ್ನಟ್ಲಿ ಇಬ್ಬನಿ ಭಾಳ ಬಿದ್ದೈತ್ರಿ ಅನ್ನಟ್ಲಿ ಎಲ್ಲ ಚಪ್ಪಲೆಲ್ಲ ನೀರಾಗಿದ್ವು ರೀ. ಹಂಗೆ ಕಡಿತೀವಿ ರೀ. ಈಗ ಅಲ್ಲಿದ ಹಾದಿ ಹಿಡ್ಕೊಂಡು ಇಲ್ಲಿ ಕಡಿದ್ವಿ ರೀ. ಇನ್ನೊಂದು ಇದ್ರದ ಒಡ್ತಕ ಐತ್ರಿ, ಇನ್ನೊಂದು ಅರ್ಧ ಐತ್ರಿ, ಅದನ್ನು ಕಡಿಮೆ ರೀ. ಅನ್ಕನ ಅಪ್ಪಾರಿ ಚಾ ತಂದಿದ್ರಿ. ಚಾ ಬಿಸ್ಕಿಟ ನಾವು ತಿನ್ನತ್ತೀವಿ ನಮ್ಮ ಮಾಮ ನಾ ರೀ. ಹೊಲ್ದಾಗ ದಗದ ಮಾಡಿ ಚಾ ಕುಡಿ ಟೈಮ್ದಾಗ ಚಾ ಕುಡಿದ್ರೆ ಮನ್ಸಿಗೆ ಏನೋ ಒಂಥರ ಖುಷಿ ರೀ. ಹಂಗೆ ರೀ ನಾ ನಮ್ಮ ಅಮ್ಮ ಚಾ ಕುಡಿತೀವಿ ರೀ. ಒಬ್ಬರು ಹಿಮಲ ಎಲೆ ಹೆಂಗೆ ತಿಂತಾರೆ ಹಂಗೆ ನಮ್ಗೆ ಚಾ ಕುಡಿದ್ರೆ ಎನರ್ಜಿ ಬರ್ತೈತೆ ರೀ. ಹಂಗೆ ನಮ್ಮ ಜಾನಪದ ಹಾಡ ಮತ್ತು ಹಳ್ಯಾಳ ಪರ್ಸು ಕಲ್ಲೂರು ಹಾಡು ಹಚ್ಚಿರ ಕಡ್ಲ್ಯಾಗ ಚಾಲು ದಡಪಡ್ ದಡಪಡ್ ಚಾಲು ರೀ. ಚಾ ಬಿಸ್ಕಿಟ್ ತಿಂದ ಮತ್ತೆ ಕಡ್ಲ್ಯಾಗ ಚಾಲು ಮಾಡಿದ್ರಿ ನಾವು. ಗೊಂಜಾಳದೆಲ್ಲ ಕಡಿ ಮುಗಿತ್ರಿ. ಅನ್ಕ ಒಂದು ಜರ ತೊಳೆ ಮೇವು ಇತ್ತು ರೀ, ಮೇವು ಮಾಡ್ಕೊಂಬಂದಿರಿ. ಸ್ವಲ್ಪ ಚೌಚಿಗೆ ಅದೇ ಅದು ಮೇವು ಇತ್ತು ರೀ. ಗೊಂಜಾಳದ ಹಸಿರು ಇದ್ದಿದ್ದೆಲ್ಲ ಕಡ್ಕೊಂಬಂದು ಹಾದಿ ಮೇಲೆ ಹೋದೆ. ಅನ್ಕಾಟ್ ಹೊರಗೆ ಹೊರಟು ಚಪ್ಪಲ್ ಹರಿದೋಗಿದ್ರು. ಇಬ್ಬನ ಜರ್ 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 ಚಪ್ಪಲ್ ಹರಿದೋಗಿದ್ರು ರೀ. ಅದೆಲ್ಲ ಮುಗ್ಸ್ಕೊಂಡ ಗೊಂಜಾಳ ಕೂಡು ಗೂಡು ಒಟ್ಟಾರ್ದಿಲ್ಲ ರೀ. ಅದಕ್ಕೆ ರೀ ನಾ ಯಾರ್ಯಾಗ ಒಂದು ಗೂಡು ಒಟ್ಟಾರ್ದ ನಟ್ಲಿ ಇದೆಲ್ಲ ಬಳ್ಳಿ ಗಿಳ್ಳಿ ಅಂತ ಎಲ್ಲ ಹಸ್ರು ಮಾಡಿ ನಮ್ಮ ತಮ್ಮ ಕಡೆ ಮೇವು ಎಲ್ಲ ಕಟ್ಟಿ ನಾವು ತೆನಿ ಪಿಶಿ ತೊಗೊಂಡ ಸೀದಾ ನಾವು ಹೊಂಟೀವಿ ಈಗ ಮನೆಗೆ. ಅದನ್ನು ಮುಗ್ಸ್ಕೊಂಡು ಸೀದಾ ನಾವು ಬಂದೀವಿ ರತ್ನಿಗೆ. ಇಲ್ಲಿ ನಮ್ಮ ಅಂಗಡಿಗೆ ಬಂದ ಬಾರ ಬಾರ ಸೌಂಡ್ ಕಟ್ಟೋದಿತ್ತು ಒಬ್ಬರು ಟ್ರಾಕ್ಟ್ರಕ್ಕೆ. ಅನ್ನಟ್ಲೆ ಬಾಕ್ಸ್ ಎಲ್ಲ ಹೋಲ್ ಹೊಡ್ಕೊಂಡ ಅದಕ್ಕೆ ಲೈಟಿಂಗ್ ವೈರ್ ಹಾಕಿ ಈಗ ಸೌಂಡ್ಗಳೆಲ್ಲ ಕಲರ್ ಮಾಡೋಣ ಬರ್ರಿ. ಅದಕ್ಕಿಂತ ಮೊದಲು ಇವು ನಾಲ್ಕು ಜಳಿಗೆ ಲೈಟಿಂಗ್ ಹಚ್ಕೊಂಡಿರ್ತೀವಿ ರೀ. ಅದಕ್ಕೆ ನಾ ಅಪ್ಪ ರೀ ಚಾಳುಗಳು ಡಾಗ್ನಿ ಮಾಡ್ಕೊಂಡ ಆ ಕಡೆ ಸೌಂಡ್ ಬೀಲ ಬಾಕ್ಸಿಗೆ ಬೀಲೈತ್ರಿ. ಇವ ನೋಡ್ರಿ ಪಾರ ಸೌಂಡ್ ಇವ ಹಾಕೋದೈತ್ರಿ ಅವಕ್ಕೆ ಅಂತ. ಅದಾಗಂಟ್ಲೆ ಈಗ ಸೌಂಡ್ಗಳು ಕಲರ್ದೆಲ್ಲ ಹಚ್ಕೊಂಡ, ಯಾಕಂದ್ರೆ ಲೈಟಿಂಗ್ ಚಂದ ಅಂತ ಅದಕ್ಕೆ ಹಚ್ಬೇಕು ರೀ. ಪ್ರತಿಯೊಂದು ಹಿಡ್ದಾಗ ಯಾಕೆ ಹೇಳ್ತೀವಿ ಅಂದ್ರೆ ಅದು ಹೇಳಬೇಕಾತ್ರಿ, ಅದು ನೇಮ್ ಐತ್ರಿ. ಸೌಂಡ್ ಎಲ್ಲ ಕಲರ್ ಹಚ್ಕೊಂಡ ಈಗ ಬಾಕ್ಸಿಗೆ ಹೋಲ್ ವೈರ್ ಬರ್ಲಾಕ ಹೋಲ್ ಎಲ್ಲ ಹೊಡ್ಕೊಂಬರ್ರಿ ಡೆಲ್ ಮಿಷಿನ್ ರೀ. ಈಗ ಅವು ವೈರ್ ಹೊರಗೆ ಬರ್ಲಾಕ ಹೊಡ್ಕೊಂಡ್ವಿ. ಈಗ ಅಂಗ್ಲಿ ಪರ್ಗ ವೈರ್ ಬರ್ಲಾಕ ಅವಕಟ್ಟು ಹೋಲ್ ಹೊಡ್ಕೊಳತ್ತೀವಿ ರೀ ಮಸ್ತ್ ಐತ್ರಿ ನಾವು.
ಎಲ್ಲ ವೈರಿಂಗ್ ಹಾಕೊಂಡ, ಲೈಟಿಂಗ್ ವೈರ್ ಹಾಕೊಂಡ್, ಚಾಳ ಹಾಕೊಂಡ, ಸೌಂಡ್ ಎಲ್ಲ ಬೇಕೊಂದ, ಜಾಳಿಗೆ ಬೇಕೊಂದ. ಈ ಅಂಕ್ಲಿಪರ್ ಗಟ್ಟ ಜಾಗ ಬಿಟ್ಟಿರಿ. ಅಂಕ್ಲಿಪರ್ ಬಿಗಿದೈತ್ರಿ ನಾ ಇಟ್ಟದಾಗ. ಇಲ್ಲೇ ತೋರಿಸ್ತೀನಿ ಬರ್ರಿ. ಇಲ್ಲಿ ಅಂಕ್ಲಿಪರ್ ಐತ್ರಿ. ಇದು ಸೋನಿ ಅಂಕ್ಲಿಪರ್ ರೀ. ಇದು ಸೋನಿ ಅಂಕ್ಲಿಪರ್. ಇದು ತೆಗೆದ ಎಲ್ಲ ಬಿಗದ ಈಗ ಬ್ಯಾಟ್ರಿ ಹಚ್ಚಿ ಎಲ್ಲ ಚೆಕ್ ಎಲ್ಲ ಮಾಡಿದ್ವಿ ರೀ. ಅವಾಜ್ ಅವಾಜ್ ಎಲ್ಲ ಮಾಡಿ ಮಸ್ತ್ ಬಗ್ಗೆ ಬತ್ರಿ. ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡ ಇನ್ನು ಗಾಡಿ ಟ್ರಾಕ್ಟರ್ ಬರೋಣ, ಟ್ರಾಕ್ಟರ್ ಏರ್ಸೋೈತ್ರಿ. ಅನ್ಕೊಂಡು ಕಸ ಹೊಡೋ ಟೈಮ್ ಐತ್ರಿ. ಕಸದೆಲ್ಲ ಹುಡುಗಿ ದೇವ್ರಿಗೆ ಎಲ್ಲ ಉದ್ಕಡ್ಡಿ ಹಚ್ಚಿ ಕಾಲು ಬಿದ್ದ ಮತ್ತೊಂದು ಎರಡು ಬಾಕ್ಸ್ ಜೋಡ್ಸೈತ್ರಿ. ಅವು ಎರಡು ಜೋಡ್ಸತ್ತೀರಿ. ಈ ಹೊಸ ಬಾಕ್ಸ ಚಾಳ ಹೊಸವ್ರಿ. ಅವರೆಲ್ಲ ಹಳಿ ಸೌಂಡ್ ಇದ್ರಿ. ಅವೆಲ್ಲ ತೊಗೊಂಡು ಈಗ ಬೀಲತ್ತೀರಿ. ನಪ್ಪ ಚಾಳ ಹೊಡ್ಲ ಡಾಗ್ನಿ ಹೊಡ್ಲತ್ತೀರಿ. ಚಾಳ ಡಾಗ್ನಿ ಹೊಡ್ಕೊಂಡು ಚಾಳ ಎಲ್ಲ ಬೇಕೊಂಡ ಅವ್ರ ಸೌಂಡ್ ಎಲ್ಲ ಬಿಗದ ಅವ್ರ ಜಾಳ್ಗಿನ ಎಲ್ಲ ಬಿಗದ ಅವ್ರಿಗೆ ಕುಡ್ದಿತ್ರಿ. ಅನ್ಕೊಂಡು ಟ್ರಾಕ್ಟರ್ ಬತ್ರಿ. ಟ್ರಾಕ್ಟರ್ದಾಗ ಬಾಕ್ಸ್ ಎಲ್ಲ ಏರ್ಸಿರಿ. ಜಾಕ್ ಬಡ್ಯಾಗ ಪಟ್ಟಿ ಬರ್ತಾವ್ರಿ. ಪಟ್ಟಿ ತಂದಿಲ್ಲ ಇದ್ರ ಅಂಟ್ಲೆ ಅನ್ಕ ನಾವ್ರಿ. ಈಗ ಅಂಕ್ಲಿಪಾರದಿಂದ ಅರ್ಮೇಚರ್ ತಕ ಡೈರೆಕ್ಟ್ ವೈರ್ ಹೋಗ್ತೈತೆ, ವೈರ್ ಕರ್ದಿವಿ ನಾವು. ಅನ್ಕಾಟ್ ಜಾಕ್ ಬಡ್ಡಿ ಅಂದ ಪಟ್ಟಿ ತಂದ್ರೆ ಅವೆಲ್ಲ ಪಟ್ಟಿ ಹಾಕಿ ಈಗ ಜಾಕ್ ಬೀಲತ್ತೀರಿ ನೋಡ್ರಿ. ನಾವು ಜಾಕು ಎಲ್ಲ ಬೆಕ್ಕೊಂದಿರಿ. ನಾಲ್ಕು ಸೌಂಡ ಬೋರ್ಡ ಎಲ್ಲ ಜೋಡ್ಸೊಂದು ಮಾಡಿ ತಳಗ ತಳಗಿನೂ ಜಾಳಿಗೆಲ್ಲ ಇಟ್ರಿ. ಎಲ್ಲ ನಪ್ಪ ಎಲ್ಲ ಜೋಡಿಸ್ತೈತಿ ರೀ. ಎಲ್ಲ ವೈರಿಂಗ್ ಎಲ್ಲ ಕಟ್ ಮಾಡ್ಕೊಂಡು ಎಲ್ಲ ಪದಸಿ ಆರ್ತಿಂಗ್ ಎಲ್ಲ ಮಾಡಿದ್ರು ನೋಡ್ರಿ. ಎಲ್ಲ ಆರ್ತಿಂಗ್ ಮಾಡ್ಕೊಂಡು ವೈರ್ ಜೋಡ್ಸ್ನ ಏನು ಟೇಪ್ ಆಟ ಜೋಡಿಸೈತ್ರಿ. ಜೋಡ್ಸ್ಕೊಂಡ್ ಬರ್ರಿ. ಅದಿಲ್ಲೈತಿ ವೈರ್ ಅರ್ಮೇಚರ್ ಡೈರೆಕ್ಟ್ ಅರ್ಮೇಚರ್ ತಗೋಯ್ತ್ರಿ. ಇಲ್ರಿ ಇಲ್ಲಿ ಐತ್ರಲ್ಲ ಅರ್ಮೇಚರ್ ಅಂತೇಳಿ ಜೋಡ್ಸೈತ್ರಿ ಅದ. ಅನ್ಕೊಂಡು ಗಾಡಿ ನ್ಯೂಟ್ರಲ್ ಮಾಡಿ ತೆಗದ ಈಗ ಅದು ಜೋಡಿಸಿ ಅಂತ ಟೇಪ್ ಜೋಡ್ಸೋದೈತ್ರಿ. ಟ್ರಾಕ್ಟರ್ದಾಗ ಹಾಡ ಹಚ್ಚಿಲ್ಲ ತಿಳ್ಕೊಬೇಡ್ರಿ. ಹಾಡ ಹಚ್ಚಿದ್ರಿ ಯಾಕಂದ್ರೆ ಬ್ಲೂಟೂತ್ ಕನೆಕ್ಷನ್ ನನ್ನ ಮೊಬೈಲ್ ಐತ್ರಿ, ಅದಕ್ಕೆ ವೀಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ ರೀ. ಇಷ್ಟು ವಿಡಿಯೋಲ್ಲಿ ಮುಗಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಾಗ ರೀ.